ಫಲಪ್ರಮಥನಾಯ ನಮಃ ಮನೋನ್ಮನಾಯ ನಮಃ ಘೋರೇಭ್ಯೋ ಸಘೋರೇಭ್ಯೋ ಘೋರಘೋರಧರೇಭ್ಯಃ. ಇದು ಆದಿಲಕ್ಷ್ಮಿ ದೇವಸ್ಥಾನ ಅಂತ. ಇದು ಇದು ಹಿಂದೆ ಇದರಲ್ಲಿ ಆದಿಹಳ್ಳಿ ಅಂತಂತ ಹೇಳ್ಬಿಟ್ಟು ಗ್ರಾಮ ದೇವತೆ ಇದು.
ಅದ್ರ ಮೇ ಮೇಲ್ಭಾಗದಲ್ಲಿ ಸುಮಾರು ಒಂದು ಐದು ಅಡಿ ಎತ್ತರದ ಮಾಧವರಾಯ ಸ್ವಾಮಿ ದೇವ ದೇವರು.
ಅನುಚಿತವಾಗಿ ನಮ್ಮ ತಂದೆ ಕಾಲದಿಂದ ನಡೆದು ಬಂದಿರತಕ್ಕಂಥ ದೇವಸ್ಥಾನ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಈಗ ನಲವತ್ತಾರು ವರ್ಷದಿಂದ ಆ ಪೂಜೆಯನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ನೋಡಿ, ಇದು ಕೆಂಚರಾಯ, ಇದು ದೂತರಾಯ ಮತ್ತು ವೀರಭದ್ರ.
ರಾಯ, ದೂತರಾಯ.
ನಮಸ್ಕಾರ ಫ್ರೆಂಡ್ಸ್, ಹೊಯ್ಸಳ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವ ಅತಿ ಹೆಚ್ಚಿನ ಹೊಯ್ಸಳ ದೇವಸ್ಥಾನಗಳು ನಮಗೆ ಹಾಸನ ಡಿಸ್ಟಿಕಲ್ಲಿ ಕಂಡುಬರ್ತವೆ. ಸುಮಾರು ಐನೂರಕ್ಕಿಂತ ಹೆಚ್ಚಿನ ಹೊಯ್ಸಳ ದೇವಸ್ಥಾನಗಳು ಈ ಒಂದು ಜಿಲ್ಲೆಯಲ್ಲಿ ರೆಕಾರ್ಡ್ ಆಗಿದೆ. ಆ ಬೇಲೂರು, ಹಳೆಬೀಡು ಮಹಾರಾಜಧಾನಿಗಳಾಗಿ ಮೆರೆದಿದ್ದಂತಹ ಎರಡು ಸ್ಥಳ ಅದು ಎರಡು ಇರೋದು ಹಾಸನ ಜಿಲ್ಲೆಯಲ್ಲಿ. ನೋಡಿ, ಹಾಸನ ಡಿಸ್ಟಿಕ್ಕಲ್ಲಿ ಅರಸೀಕೆರೆಯಿಂದ ದುದ್ದ ಕಡೆಗೆ ಬಂದರೆ ಬಾಗೇಶಪುರ ಅಂತ ಒಂದು ಊರಿದೆ. ಅರಸೀಕೆರೆಯಿಂದ ಟ್ರೈನ್ ಟ್ರ್ಯಾಕ್ ಕೂಡ ಇದೇ ಊರ ಮುಖಾಂತರ ಅದೋಗುತ್ತೆ. ಮತ್ತು ಆ ಇಲ್ಲಿರುವಂಥ ಒಂದು ರೈಲ್ವೆ ಸ್ಟೇಷನ್ ಕೂಡ ತುಂಬ ಸುಂದರವಾಗಿದೆ. ಒಂಥರ ಆಂಟಿಕ್ ರೈಲ್ವೆ ಸ್ಟೇಷನ್ ಥರ, ಅದು ಬ್ರಿಟಿಷರ ಕಾಲದ್ದು, ತುಂಬ ಸುಂದರವಾಗಿದೆ. ಈ ಊರು ಹೊಯ್ಸಳರ ಕಾಲಕ್ಕೆ ಒಂದು ಅಗ್ರಹಾರ ಆಗಿತ್ತು. ನೋಡಿ, ಹೊಯ್ಸಳರ ಕಾಲದ ಅಗ್ರಹಾರಗಳಲ್ಲಿ ಊರಿನ ಮಧ್ಯೆ ಒಂದು ವೈಷ್ಣವ ದೇವಸ್ಥಾನ ನಿರ್ಮಾಣ ಮಾಡ್ತಿದ್ರು. ಈಶಾನ್ಯ ದಿಕ್ಕಿನಲ್ಲಿ ಕೆರೆ ಹತ್ರ ಒಂದು ಶೈವ ದೇವಸ್ಥಾನ ನಿರ್ಮಾಣ ಆಗ್ತಿತ್ತು. ಅದೇ ಪ್ರಕಾರ ಈ ಊರಿನ ಕೆರೆ ಹತ್ರ ಒಂದು ದೇವಸ್ಥಾನ ಇದೆ, ಶೈವ ದೇವಸ್ಥಾನ, ಬಾಗೇಶ್ವರ ದೇವಸ್ಥಾನ ಅಂತ. ಈ ಊರಿನ ಮಧ್ಯದಲ್ಲಿರುವಂಥ ಒಂದು ದೇವಸ್ಥಾನ ಮಾಧವರಾಯ ಮಾಧವರಾಯ ಸ್ವಾಮಿ ದೇವಸ್ಥಾನ. ನೀವು ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ, ತುಂಬ ಸುಂದರವಾಗಿದೆ ದೇವಸ್ಥಾನ ಇದು. ಈ ದೇವಸ್ಥಾನದ ಇತಿಹಾಸ ಮತ್ತು ಈ ದೇವಸ್ಥಾನ ಹೇಗಿದೆ ಈ ವಿಡಿಯೋ ಮುಖಾಂತರ ನೋಡೋಣ ಬನ್ನಿ. ಸ್ನೇಹಿತರೆ, ಬಾಗೇಶ್ವರ ಮೇಯ್ನ್ ರೋಡಿಂದ ಎಡಗಡೆಗೆ ಸ್ವಲ್ಪ ಒಳಗಡೆಗೆ ಬಂದರೆ ನಮಗೆ ಆದಿಲಕ್ಷ್ಮಿ ದೇವಸ್ಥಾನ ಮತ್ತು ಅದರ ಪಕ್ಕದಲ್ಲಿ ಮಾಧವರಾಯ ಸ್ವಾಮಿ ದೇವಸ್ಥಾನ ಕಂಡುಬರುತ್ತೆ. ನೋಡಿ, ಇದು ಸಂಪೂರ್ಣವಾಗಿ ಹೊಯ್ಸಳರ ಶೈಲಿಯಲ್ಲಿ ಇರುವಂಥ ಒಂದು ದೇವಸ್ಥಾನ. ದೇವಸ್ಥಾನದ ಒಳ ಒಳಗಡೆ ಹೋಗೋಕ್ಕಿಂತ ಮೊದಲು ದೇವಸ್ಥಾನ ಸುತ್ತಮುತ್ತ ಹೇಗಿದೆ ನೋಡ್ಕೊಂಬರೋಣ. ನೋಡಿ, ಇದು ದೇವಸ್ಥಾನದ ಪ್ರವೇಶ ದ್ವಾರ, ಅಂದರೆ ಮುಖಮಂಟಪ ಅಂತ ಕರಿತೀವಿ. ಅಲ್ಲಿ ಎರಡು ಪಿಲ್ಲರ್ಗಳಿಂದ ಸಪೋರ್ಟ್ ಕೊಟ್ಟಿರ್ತಾರೆ. ಇದು ದೇವಸ್ಥಾನದ ಅಧಿಷ್ಠಾನ, ಅಂದರೆ ಪಟ್ಟಿಗೆ ಅಂತ ಕರಿತೀವಿ ನಾವು ದೇವಸ್ಥಾನದ್ದು. ನೋಡಿ, ಇದು ದೇವಸ್ಥಾನದ ಹಿಂಭಾಗ. ಅಂದರೆ ನಾವು ಬೇಲೂರು ಹಳೆಬೀಡು ದೇವಸ್ಥಾನಗಳಷ್ಟು ಗ್ರ್ಯಾಂಡಾಗಿ ಇಲ್ಲದೇ ಇದ್ರೂ ಕೂಡ ಸಾಮಾನ್ಯವಾದ ಒಂದು ಶೈಲಿಯಲ್ಲಿ ನಿರ್ಮಾಣ ಆಗಿರುವಂಥ ಒಂದು ದೇವಸ್ಥಾನ. ಇದು ಕೆಳಭಾಗದ ಒಂದು ಮೂರ್ನಾಲ್ಕು ಪಟ್ಟಿಕೆಗಳು, ಅದ್ರ ಮೇಲ್ಭಾಗದಲ್ಲಿ ಕುಡ್ಯ ಸ್ತಂಭಗಳು ಅಂತ ಕರಿತೀವಿ. ಏನೂ ಅಲಂಕರಣ ಇಲ್ಲ ಅಂದರೆ ಈ ರೀತಿಯ ಕಂಬಗಳನ್ನು ಕೆತ್ತನೆ ಮಾಡ್ತಾಯಿದ್ರು. ಇದು ದೇವಸ್ಥಾನದ ಹಿಂಭಾಗದ ಗರ್ಭಗುಡಿ. ಅದು ಗರ್ಭಗುಡಿಯ ಹೊರಭಾಗ ಜೀರ್ಣೋದ್ಧಾರ ಆಗಿದೆ. ಅದ್ರ ಮೇಲ್ಗಡೆ ಕೂಡ ಹೊಸದಾಗಿ ಶಿಖರವನ್ನು ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲ ಹೊಸದಾಗಿ ಕಲ್ಲುಗಳಿಂದ ಭದ್ರ ಮಾಡಿರುವಂಥದ್ದು. ಈ ಹಿಂಭಾಗದಿಂದ ಯಾವ ಥರ ಕಾಣುತ್ತೆ ನೋಡೋಣ. ನೋಡಿ, ಹಿಂಭಾಗದಿಂದ ಈ ರೀತಿ ಕಾಣುತ್ತೆ. ಸೊ ದೇವಸ್ಥಾನ ಸುತ್ತಮುತ್ತ ಒಂದು ಕಾಂಪೌಂಡ್ ಹಾಕಿ ಭದ್ರವಾಗಿ ಕಾಪಾಡ್ಕೊಂಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಕೂಡ ಇಟ್ಕೊಂಡಿದ್ದಾರೆ ಇಲ್ಲಿನ ಗ್ರಾಮಸ್ಥರು ಮತ್ತು ಪುರೋಹಿತರು. ನೋಡಿ, ದೇವಸ್ಥಾನದ ಹಿಂಭಾಗ ಇದು. ಇದು ಗರ್ಭಗುಡಿಯಿಂದ ವಿಗ್ರಹದ ಪೂಜೆ ಮಾಡಿದಾಗ ಹೊರಗಡೆ ಬರುವಂಥ ನೀರಿನ ಜಲಪ್ರಣಾಳ.
ಸೊ ದೇವಸ್ಥಾನದ ಹೊರಭಾಗ. ಸೊ ದೇವಸ್ಥಾನದ ಒಳಭಾಗ ತುಂಬ ಸುಂದರವಾಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇಲ್ಲಿನ ಮೂರ್ತಿ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ಥರದ್ದು. ಇಲ್ಲೇನೋ ಒಂದು ಸ್ವಲ್ಪ ಶಿಖರದ ಮಾದರಿಯ ಕೆತ್ತನೆಗಳನ್ನು ಮಾಡಿದ್ದಾರೆ. ಅದು ಬಿಟ್ಟರೆ ನಮಗೆ ಬೇರೇನು ಶಿಲ್ಪಗಳಿಲ್ಲಿ ಕಂಡು ಬರೋದಿಲ್ಲ. ಈಗ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ, ಇದು ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ. ನೋಡಿ, ನಾವು ಯಾವುದೇ ಟಿಪಿಕಲ್ ಹೊಯ್ಸಳ ದೇವಸ್ಥಾನ ನೋಡಿದ್ರೆ ಮುಖ್ಯವಾಗಿ ನಮಗೆ ಪ್ರವೇಶ ದ್ವಾರದಿಂದ ಒಳಗಡೆ ಬಂದರೆ ಕಾಣೋದು ನವರಂಗ. ನೋಡಿ, ನವರಂಗದಲ್ಲಿ ನಮಗೆ ನಾಲ್ಕು ಹೊಯ್ಸಳ ಶೈಲಿಯ ಕಂಬಗಳು ಕಾಣಿಸ್ತವೆ. ಇದೆಲ್ಲ ಲೇತ್ ಮಿಷಿನಲ್ಲಿ ಆಗಿನ ಕಾಲದಲ್ಲೇ ನಿರ್ಮಾಣ ಮಾಡಿರುವಂಥದ್ದು. ಮತ್ತು ಗೋಡೆಗಳಲ್ಲಿ ಅರ್ಧ ಕಂಬಗಳನ್ನು ಕೂಡ ನಾವು ಕಾಣಬಹುದು. ಈ ನವರಂಗದಿಂದ ಮುಂದೆ ಮುಂದಕ್ಕೆ ಹೋಗ್ತಾ ಇದ್ದಾಗೆ ನಮಗೆ ಶುಕನಾಸ ಕಾಣಿಸುತ್ತೆ. ಗರ್ಭಗುಡಿಯ ಮುಂಭಾಗ ಶಿಖರದ ಕೆಳಭಾಗದಲ್ಲಿರುವಂಥ ಭಾಗವನ್ನು ನಾವು ಶುಕನಾಸ ಅಂತ ಕರಿತೀವಿ. ನೋಡಿ, ಇದು ಶುಕನಾಸದ ಭಾಗ. ಇದು ಇದರಿಂದ ಒಳಗಡೆಗೆ ನಮಗೆ ಮುಖ್ಯವಾದ ಗರ್ಭಗುಡಿ ಕಾಣುತ್ತೆ. ಸೊ ಮುಖ್ಯವಾದ ದೇವರನ್ನು ನೋಡೋಕೆ ಮೊದಲು ಇಲ್ಲಿರುವ ಗಣಪತಿಗಳನ್ನು ದರ್ಶನ ಮಾಡೋಣ. ಸೊ ದ್ವಾರದ ಎರಡು ಕಡೆ ನಮಗೆ ಗಣಪತಿ ಮೂರ್ತಿಗಳು ಕಾಣಿಸುತ್ತೆ. ಗಣಪತಿಯ ದರ್ಶನ ಮಾಡಿಕೊಂಡು ಮಾಧವರಾಯ ಸ್ವಾಮಿ ದರ್ಶನವನ್ನು ಮಾಡೋಣ. ನೋಡಿ, ಪೀಠದ ಕಡೆಯಿಂದ ತೋರಿಸ್ತೀನಿ. ನೋಡಿ, ಪೀಠದಲ್ಲಿ ನಮಗೆ ಗರುಡ ಚಿಹ್ನೆ ಇರುತ್ತೆ. ಆ ಗರುಡ ವಿಷ್ಣುವಿನ ವಾಹನ ಆಗಿರೋದ್ರಿಂದ ಗರುಡ ಚಿಹ್ನೆ ಇರುತ್ತೆ. ಆದರೆ ಒಂದು ಅದು ಸುಮಾರು ಒಂದು ಎರಡು ಅಡಿ ಹೈಟ್ ಇದೆ. ಅದ್ರ ಮೇ ಮೇಲ್ಭಾಗದಲ್ಲಿ ಸುಮಾರು ಒಂದು ಐದು ಅಡಿ ಎತ್ತರದ ಮಾಧವರಾಯ ಸ್ವಾಮಿ ದೇವ ದೇವರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಸುಂದರವಾಗಿದೆ.
ವಿಶೇಷವಾಗಿ ಸಾಲಿಗ್ರಾಮ ಶಿಲೆಯಿಂದ ಆಗಿರ್ತಕ್ಕಂಥ.
ಹಾಂ ನೋಡಿ, ಸಾಲಿಗ್ರಾಮ ಶಿಲೆಯಿಂದ ಕೆತ್ತನೆ ಮಾಡಿರುವಂಥ ಮಾಧವರಾಯ ಸ್ವಾಮಿ ಮೂರ್ತಿ ಇದು. ನೋಡಿ, ಮಾಧವರ ಮಾಧವ ಅಂದರೆ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ twenty four forms of Vishnu ಅಂತ ಕರಿತೀವಿ. ಅದರಲ್ಲಿ ಒಂದು ಮಾಧವ. ಇದರ ಲಕ್ಷಣಗಳು ಏನಪ್ಪ ಅಂದರೆ ನೋಡಿ, ಗದೆ, ಬಲಬ ಬಲಗೈಯಲ್ಲಿ ಹಿಡಿದಿರುವಂಥ ಗದೆ, ಮತ್ತು ಇನ್ನೊಂದು ಚಕ್ರ, ಶಂಖ ಮತ್ತು ಪದ್ಮ. ಇದು ಈ ಈ ಸೀಕ್ವೆನ್ಸಲ್ಲಿದ್ದರೆ ನಾಲ್ಕು ಕೈಗಳಲ್ಲಿ ಹಿಡಿದಿರುವಂಥ ಆಯುಧಗಳ ಬೇಸ್ ಮೇಲೆ ನಾವು ಇದನ್ನು ಮಾಧವ ಅಂತ ಕರಿತೀವಿ. ಸ್ನೇಹಿತರೆ, ಈ ದೇವಸ್ಥಾನದ ಅರ್ಚಕರಾಗಿರುವಂತಹ ಶ್ರೀ ಬಿ ಎ ರಂಗಸ್ವಾಮಿ ಅವರು ನಮಗೆ ಈ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದಾರೆ. ಇದೇ ಊರಿನವರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ದೇವಸ್ಥಾನ ನೋಡಿ ತುಂಬ ಖುಷಿ ಆಯಿತು. ನೋಡಿ, ಎಷ್ಟೋ ಜನಕ್ಕೆ ಹೊಯ್ಸಳ ದೇವಸ್ಥಾನಗಳು ಅಂದರೆ ಬೇಲೂರು ಹಳೆಬೀಡು ಮಾತ್ರ ಅನ್ಕೊತಾರೆ. ಆದರೆ ಅದರ ಹತ್ರನೇ ಇರುವಂಥ ಬಾಗೇಶ್ಪುರದಲ್ಲಿರೋ ಈ ಒಂದು ದೇವಸ್ಥಾನ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಸೊ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ದೇವಸ್ಥಾನನ. ದೇವರಂತೂ ತುಂಬ ಸುಂದರವಾಗಿದೆ. ಈ ದೇವಸ್ಥಾನದ ಬಗ್ಗೆ ಏನಾದರೂ ಮಾಹಿತಿ ಸ್ವಲ್ಪ ಕೊಡ್ತೀರಾ?
ದೇವಸ್ಥಾನದ ಬಗ್ಗೆ ಮಾಹಿತಿ ಅಂತ ಹೇಳಿದರೆ, ಇದು ಪೂರ್ವದಿಂದನೂ ಅನುಚಿತವಾಗಿ ನಮ್ಮ ತಂದೆ ಕಾಲದಿಂದ ನಡೆದು ಬಂದಿರತಕ್ಕಂಥ ದೇವಸ್ಥಾನ, ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಈಗ ನಲವತ್ತಾರು ವರ್ಷದಿಂದ ಆ ಪೂಜೆಯನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ವಿಶೇಷತೆ ಏನು ಅಂತಂದರೆ, ಪ್ರತಿ ಕಾರ್ತೀಕ ಮಾಸದಲ್ಲಿ ಒಂದು ತಿಂಗಳು ಅವಿಚ್ಛಿನ್ನವಾಗಿ ಬೆಳಗ್ಗೆ ಸಾಯಂಕಾಲ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಇದಕ್ಕೆ ಎಲ್ಲರೂ ಕೂಡ ಗ್ರಾಮದ ಜನತೆ ಎಲ್ಲ ಭಾಗವಹಿಸ್ತಾರೆ. ಇನ್ನು ಪ್ರತಿ ಶನಿವಾರದ ದಿವಸ ಬೆಳಗ್ಗೆ ಸಾಯಂಕಾಲ ಅಭಿಷೇಕ, ಬೆಳಗ್ಗೆ ಸಂಜೆ ಪೂಜಾ ವಿಧಿಗಳು ನಡೆಯುತ್ತೆ. ಪ್ರತಿನಿತ್ಯ ಮಾಮೂಲಿ ಪೂಜೆಯಂತೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಬೆಳಗಿನ ಸರಿ ಮಾತ್ರ. ಇದಕ್ಕೆ ವಿಶೇಷವಾಗಿ ವೈಕುಂಠ ಏಕಾದಶಿ ದಿವಸ ಅವತ್ತಿನ ದಿವಸ ಒಂದು ವಿಶೇಷವಾದ ಪೂಜೆಯನ್ನು ಇಟ್ಕೊಂಡು ಬೆಳಗಿನ ಪ್ರಾತಃ ಕಾಲ ಆರು ಗಂಟೆಯಲ್ಲಿ ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚಿತವಾಗಿ ಮಂಗ್ ಮಹಾಮಂಗಳಾರತಿ ಆಗುವ ಹಾಗೆ ರಾತ್ರಿ ಎರಡು ಗಂಟೆಯಿಂದನೇ ಪ್ರಾರಂಭ ಮಾಡಿ ಅವತ್ತಿನ ದಿವಸ ವಿಶೇಷವಾಗಿ ಅಭಿಷೇಕ ಪೂಜೆಗಳನ್ನೆಲ್ಲ ಮಾಡ್ತೀವಿ. ಕಾರ್ತೀಕ ಮಾಸದಲ್ಲಿ ಕೊನೆ ಅಮಾವಾಸ್ಯೆಯ ದಿವಸ ಊರಿನ ಎಲ್ಲರ ಎಲ್ಲ ಪ್ರಮುಖರು ಹಾಗೂ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಜನಗಳನ್ನು ಜನತೆಯನ್ನು ಕರೆಸಿ ಅವತ್ತಿನ ದಿವಸ ವಿಶೇಷವಾಗಿ ಅಭಿಷೇಕ ಪೂಜೆಗಳನ್ನು ಮಾಡ್ತಕ್ಕಂಥದ್ದು ಇಲ್ಲಿಯ ಅನುಚಿತವಾಗಿ ನಡೆದು ಬಂದಿರತಕ್ಕಂಥ ದಾರಿ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಏನಾಗಿದೆ ಅಂತಂದರೆ, ಈ ಒಂದು ಇದಕ್ಕೆ ಸರ್ಕಾರದ ಯಾವುದೇ ಒಂದು ಸವಲತ್ತುಗಳು ಕೂಡ ಇರುವುದಿಲ್ಲ. ಈ ಹಿಂದೆ ಇದಕ್ಕೆ ಮುಜರಾಯಿ ಅಂತ ಹೇಳಿಬಿಟ್ಟು ಹೇಳಿ ಹೇಳಿ ಮಾಡೋದಕ್ಕೆ ಮಾಡ್ಕೊಂಡಿದ್ದವರು ಅವತ್ತಿನ ದಿವಸ ಅದನ್ನು ತದ್ವಿರುದ್ಧವಾಗಿ ಇದು ಮಾಡಿಕೊಂಡು ಅದನ್ನು ಕೈ ಬಿಟ್ಬಿಟ್ರು. ಒಂದು ತಸ್ತಿಕ್ಕಾಗಲಿ ಬೇರೆ ಯಾವುದೇ ವರಮಾನಗಳು ಕೂಡ ಇಲ್ಲ. ಇದನ್ನು ನಾವುಗಳೇ ಬರೆಸ್ಕೊಂಡು ನಾವೇ ಮಾಡಬೇಕಾದ್ದು, ಇದು ನಡೆದು ಬಂದಿರತಕ್ಕಂಥ ವಿಚಾರ. ಆದರೆ ಏನು ಅಂತಂದರೆ, ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಲೋಪ ಮಾಡಬಾರದು ಅಂತಕ್ಕಂಥ ಏಕೈಕ ನಮ್ಮ ತಂದೆ ದೃಢವಾದ ಮನಸ್ಸಿನ ಇದ್ರ ಮೇಲೆ ನಾವು ಕೂಡ ಅವಿಚ್ಛಿನ್ನವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ಕೈಲಾದವ್ರಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಮುಂದೆ ನಮ್ಮ ಮಗನ ವಿಚಾರ ಅದು ಅವನಿಗೆ ಬಿಟ್ಟಿದ್ದಾಗಿರುತ್ತೆ, ಅದನ್ನು ನಾವು ಏನು ಹೇಳೋದಕ್ಕೆ ಸಾಧ್ಯವಾಗಲ್ಲ. ಇದು ಇದರ ನಿಜವಾದ ಇತಿಹಾಸ. ಇದರಲ್ಲಿ ನಾವು ಕಂಡ ಹಾಗೆ ದೇವಸ್ಥಾನ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಶಿಥಿಲವಾಗಿತ್ತು. ಅವತ್ತಿನ ದಿವಸ ನಾವು ಸ್ವಲ್ಪ ಹೋರಾಟ ಮಾಡಿ ಇದೇ ಗಣಸಿ ಶಾಸಕರಾದ ಬಿ ಶಿವರಾಮ್ರವರ ಒಂದು ನೇತೃತ್ವದಲ್ಲಿ ಒಂದು ಹೋರಾಟ ಮಾಡುವ ಹೊತ್ತಿಗೆ ಅವತ್ತಿನ ದಿವಸ ಇದಕ್ಕೆ ರಿಪೇರಿಗಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಸರ್ಕಾರದ ವತಿಯಿಂದ ಕೊಡಿಸ್ಕೊಟ್ರು. ಹೊರತುಪಟ್ಟು ಬಾಕಿ ದುಡ್ಡೆಲ್ಲ ಅದನ್ನು ಕೂಡ ನಾವು ಗ್ರಾಮದಿಂದ ನಾವುಗಳೇ ಭರಿಸಿ ಅದನ್ನು ಮಾಡ್ಕೊಂಡ್ವಿ. ಇನ್ನು ಒಳಗಡೆ ಈ ಶುಚಿತ್ವದ ಬಗ್ಗೆ ಏನಿದೆ ಅದನ್ನೆಲ್ಲವೂ ಕೂಡ ನಾವೇ ನಮ್ಮ ಕ ನಮ್ಮ ಕೈಲಾದ ಹಾಗೆ ಪರಮಾತ್ಮ ಕೊಟ್ಟ ಹಾಗೆ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಂದ್ಕೊಂಡ ಹಾಗೆ ಯಾವುದು ಏನು ಬೇಕಾಗುವಂಥದ್ದೇನು ಕಾಣ್ತಾ ಇಲ್ಲ ಇಲ್ಲಿಗೆ ಕೆಲಸದ್ದಕ್ಕೆ. ಅದು ಪೂಜಾ ವಿಧಿಗಳು ನಡೆಯೋದಕ್ಕಾದರೂ ಸರ್ಕಾರ ಸವಲತ್ತು ಮಾಡಿಕೊಟ್ರೆ ಅದು ಮುಂದೆ ಅನುಚಿತವಾಗಿ ನಡ್ಕೊಂಡು ಹೋಗೋದಕ್ಕೊಂದು ವ್ಯವಸ್ಥೆ ಆಗುತ್ತೆ. ಇದು ನಮ್ಮ ಇಲ್ಲಿಯ ಪರಿಸ್ಥಿತಿಯ ವಿಚಾರ.
ಹಾಂ ಸ್ವಾಮಿ, ತುಂಬ ಚೆನ್ನಾಗಿ ಹೇಳಿದ್ರೆ. ಅದನ್ನು ನೋಡಿ, ಯಾವುದೇ ಇಲಾಖೆಗೆ ಸೇರಿಲ್ಲದೆ ಇದ್ರೂ ಕೂಡ ಎಷ್ಟು ಅಚ್ಚುಕಟ್ಟಾಗಿ ಒಂದು ದಿನ ಕೂಡ ನಿಲ್ಲಿಸದೆ ಪೂಜೆಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಸಂತೋಷ. ಈ ದೇವಸ್ಥಾನದ ಪಕ್ಕ ಒಂದು ಬಾವಿ ಇದೆ, ಅದನ್ನ ನೀರನ್ನು ಮೈಸೂರು ಮಹಾರಾಜರು ಬಳಸ್ತಿದ್ರು ಅನ್ನೋ ಮಾತು ಕೇಳ್ಪಟ್ಟೆ. ಅದು ಅದು ಅದರ ಹಿಂದಿನ ಕಥೆ ಏನು?
ಆಮೇಲೆ ಗರ್ಭಗುಡಿನಲ್ಲಿ, ಇದೇ ದೇವಸ್ಥಾನದಲ್ಲಿ ಗರ್ಭಗುಡಿನಲ್ಲಿ ಇವತ್ತು ಕೂಡ ಈಗ ಇತ್ತೀಚೆಗೆ ರಿಪೇರಿ ಮಾಡಿ ನಾವು ಮೊಸಾಯಿಕೆಲ್ಲ ಹಾಕಿಸ್ಬಿಟ್ಟಿದ್ದೀವಿ. ಹಿಂದೆ ಅದರಲ್ಲಿ ಬಳಪಿನ ಕಲ್ಲಿನ ಸಂಧಿ ಜಾಗ ಇದ್ದಾಗ ನಾವು ನಾಣ್ಯ ಹಾಕಿದರೆ ಕೆಲವು ಸೆಕೆಂಡಲ್ಲಿ ಶಬ್ದ ಬರ್ತಾಯಿತ್ತು, ಟಣ್ಣನ್ನೋ ಶಬ್ದ. ಅಲ್ಲಿ ಕಂಚಿನ ತೇರಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರತೀತಿ ಅದು ಇವತ್ತು ಕೂಡ ಇದೆ. ಆದರೆ ಅದರಿಂದ ಗರ್ಭಗುಡಿಗೆ ಏನೇ ಯಾವುದೇ ಅಪಾಯವಿಲ್ಲ. ಅದು ಇಲ್ಲಿ ಇರ್ತಕ್ಕಂಥದ್ದಾಗಿದೆ. ಅದನ್ನು ನೀರನ್ನು ನಾವು ಯಾವುದಕ್ಕೂ ಉಪಯೋಗನೂ ಮಾಡಿಲ್ಲ, ಮಾಡೋಕ್ಕೂ ಅದನ್ನು ಓಪನ್ನು ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಹಾಂ
ಏನಿದೆ ಅನ್ನೋದು ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ.
ಹ್ಞೂ ಹ್ಞೂ ಇದು ಮಹಾರಾಜರ ನೀರು ಉಪಯೋಗಿಸ್ತಾ ಇದ್ದಿದ್ದು ಇಲ್ಲಿ.
ಹೌದೌದು, ಅದು ಕೃಷ್ಣರಾಜ ಒಡೆಯರ್ ಇದು ಇಲ್ಲಿಂದ ನೀರು ತರಿಸ್ಕೊತಾ ಇದ್ರು. ಇಲ್ಲಿ
ಹ್ಞೂ
ರೈಲಿನ ಒಂದು ಸೌಕರ್ಯ ಇರೋದ್ರಿಂದ ಪ್ರತಿನಿತ್ಯ ಟ್ರೈನ್ನಲ್ಲಿ ನೀರು ಮೈಸೂರಿಗೆ ಹೋಗ್ತಾ ಇದ್ದದ್ದು ಹಿಂದಿನ ವಿಚಾರ. ಅದು ಅದು ತಿಳಿದಿರ್ತಕ್ಕಂಥದ್ದು, ಅದು ನಾವು ಕಾಣುವಿ.
ಹ್ಞೂ ಹ್ಞೂ ತುಂಬ ತುಂಬ thanks ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದೀವಿ. ಸ್ನೇಹಿತರೆ, ಹೊಯ್ಸಳರ ಕಾಲದ ಮಾಧವರಾಯ ಸ್ವಾಮಿ ದೇವಸ್ಥಾನವನ್ನು ನೋಡಿದ್ವಿ. ಸೊ ಅದ್ರ ಪಕ್ಕದಲ್ಲೇ ಇರುವಂತಹ ಲಕ್ಷ್ಮೀ ದೇವಸ್ಥಾನ, ಇದು ಕೂಡ ತುಂಬ ಪವರ್ಫುಲ್ ಆಗಿರುವಂತಹ ಒಬ್ಬ ಶಕ್ತಿ ದೇವತೆ. ಈ ದೇವಸ್ಥಾನವನ್ನು ಕೂಡ ನಾವು ದರ್ಶನ ಮಾಡಿಕೊಳ್ಳೋಣ.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಫಲಾಯ ನಮಃ ಫಲಪ್ರಮಥನಾಯ ನಮಃ ಮನೋನ್ಮನಾಯ ನಮಃ. ಘೋರೇಭ್ಯೋ ಸಘೋರೇಭ್ಯೋ ಘೋರಘೋರಧರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ತತ್ಪುರುಷಾಯ ವಿದ್ಮಹೇ ಮಹಾದೇವ.
ಸ್ನೇಹಿತರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ಜನಪದ ಮತ್ತು ಉತ್ಸವಗಳು ಯಾವ ರೀತಿ ಉಳ್ಕೊಂಡಿದ್ದಾವೆ ಇವಾಗಲೂ ಅನ್ನೋದಕ್ಕೆ ಸಾಕ್ಷಿ ನೋಡಿ ಇಲ್ಲಿರುವಂತಹ ಕೆಲವು ಪ್ರತಿಮೆಗಳು. ಉತ್ಸವಗಳ ಸಂದರ್ಭದಲ್ಲಿ ಇವನ್ನ ಮುಖವಾಡವನ್ನು ಧರಿಸಿ ಕುಣಿತ ಮಾಡುವಂತಹ ಒಂದು ಪದ್ಧತಿ ನಮ್ಮ ಹಳ್ಳಿಗಳಲ್ಲಿ ಕಾಣಿಸುತ್ತೆ, ಇನ್ನೂ ಉಳ್ಕೊಂಡಿದೆ ಈಗಲೂ ಕೂಡ.
ಹೌದು, ಇದು ಇನ್ನು ಉಳ್ಕೊಂಡಿದೆ. ಇದು ಉಳ್ಕೊಂಡಿದೆ.
ನೋಡಿ, ಇದು ಕೆಂಚರಾಯ, ಇದು ದೂತರಾಯ ಮತ್ತು ವೀರಭದ್ರ.
ಕೆಂಚರಾಯ, ದೂತರಾಯ,
ನಮ್ಮ ಹಾಸನ ಭಾಗದ ಅನೇಕ ಹಳ್ಳಿಗಳಲ್ಲಿ ನಮಗೆ ಈ ಒಂದು ಆಚರಣೆ ಕಂಡುಬರುತ್ತೆ. ಸೊ ಇವಾಗಲೂ ಕೂಡ ನಮ್ಮ ಗ್ರಾಮಸ್ಥರ ಒಂದು ಸಂಸ್ಕೃತಿಯನ್ನು ಬಿಡದೆ ಉಳಿಸ್ಕೊಂಡಿದ್ದಾರೆ. ತುಂಬ ಗ್ರೇಟ್ ಅನ್ಬಹುದು.
ರಥೋತ್ಸವ ಎಲ್ಲ ನಡೆಯುತ್ತೆ.
ರಥೋತ್ಸವ ಎಲ್ಲ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇದನ್ನು ಧರಿಸಿ ನೃತ್ಯವನ್ನು ಮಾಡಲಾಗುತ್ತೆ. ನೋಡಿ, ಮಹಾಲಕ್ಷ್ಮಿಯ ಪ್ರತಿಮೆ ಇದು, ಮೂರ್ತಿ ಎಷ್ಟು ಸುಂದರವಾಗಿದೆ, ತುಂಬ ಪವರ್ಫುಲ್ ಆಗಿರುವಂತಹ ದೇವತೆ.
ಸೊ ಇದರ ಪಕ್ಕದಲ್ಲಿ ಈ ಕಡೆ ನಾವು ಉತ್ಸವ ಮೂರ್ತಿಯನ್ನು ಕೂಡ ನೋಡ್ಬೋದು.
ಇದು ಆದಿಲಕ್ಷ್ಮಿ ದೇವಸ್ಥಾನ ಅಂತ ಇದು. ಇದು ಹಿಂದೆ ಇದರಲ್ಲಿ ಆದಿಹಳ್ಳಿ ಅಂತಂತ ಹೇಳ್ಬಿಟ್ಟು ಗ್ರಾಮ ದೇವತೆ ಇದು. ಇದು ಹಿಂದೆ ಗ್ರಾಮ ದೇವತೆಯಲ್ಲಿ ರಥೋತ್ಸವ ನಡೀತಿದ್ದಾಗ ಆದಿಹಳ್ಳಿಯಮ್ಮನ ಈ ಉತ್ಸವ ಮೂರ್ತಿನ ಅಲ್ಲಿಂದ ಇಲ್ಲಿಗೆ ತಗೊಂಬಂದ್ಬಿಟ್ರು. ಇದು ಹಿಂದೆ ಮಹಾರಾಜರ ಕಾಲದಲ್ಲಿ ಗಲಾಟೆಯಾಗಿ ಎರಡು ಗ್ರಾಮಕ್ಕೂ ಗಲಾಟೆಯಾಗಿ ಇದನ್ನು ಮೈಸೂರಲ್ಲಿ ಅರಮನೆ ಒಳಗೆ ಈ ಉತ್ಸವ ಮೂರ್ತಿನ ಮೂರು ವರ್ಷದ ದಿವಸ ಅಲ್ಲೇ ಇಟ್ಕೊಂಡಿದ್ರಂತೆ ಹಿಂದೆ. ಅದು ನಮಗೂ ಗೊತ್ತಿಲ್ಲ, ಹಿಂದಿನ ಕಾಲದವರು ಅದನ್ನು ಹೇಳ್ತಕ್ಕಂಥದ್ದು. ಇದನ್ನು ಪ್ರತಿ ವರ್ಷ ವರ್ಷ ಆಮೇಲೆ ಗ್ರಾಮ ದೇವತೆನ ಇದು ಬಾಗೇಶ್ಪುರದಯ್ಯ ಅಂತ ಹೇಳ್ಬಿಟ್ಟು ತೀರ್ಮಾನ ಕೊಟ್ಟು ಮಹಾರಾಜರು ಇದು ಬಾಗೇಶ್ಪುರಕ್ಕೆ ಇದನ್ನು ಉಳಿಸ್ಕೊಟ್ರಂತೆ ಇದನ್ನು. ಹಾಗಾಗಿ ಇವತ್ತು ಅಷ್ಟೇ ಪ್ರತಿ ವರ್ಷ ವರ್ಷ ಈ ಗ್ರಾಮ ದೇವತೆ ರಥೋತ್ಸವ ಚೈತ್ರ ಮಾಸದ ಪೌರ್ಣಮಿ ಹಿಂದೆ ಮುಂದೆ ನಡೆಯುತ್ತೆ ಇದು. ಇದು ಮುಜರಾಯಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನ ಇದು.
ಸ್ನೇಹಿತರೆ, ನೋಡಿದ್ರಲ್ಲ ಬಾಗೇಶಪುರದ ಶ್ರೀ ಮಾಧವರಾಯ ಸ್ವಾಮಿ ದೇವಸ್ಥಾನ ಮತ್ತು ಆದಿಲಕ್ಷ್ಮಿ ದೇವಸ್ಥಾನ. ನೀವು ಏನಾದರೂ ಅರಸೀಕೆರೆ ಅರಸೀಕೆರೆ ಕಡೆಯಿಂದ ದುದ್ದ ಕಡೆಗೆ ಏನಾದರೂ ಬಂದರೆ ಮಧ್ಯದಲ್ಲಿ ನಿಮಗೆ ಬಾಗೇಶಪುರ ಊರು ಸಿಗುತ್ತೆ. ಆ ಊರಲ್ಲಿ ಮಧ್ಯದಲ್ಲಿ ಈ ಒಂದು ದೇವಸ್ಥಾನ ಇದೆ. ನೀವು ಕೂಡ ಟೈಮ್ ಇದ್ದರೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ. ಯಾಕಂದರೆ ತುಂಬ ಜನಕ್ಕೆ ಈ ದೇವಸ್ಥಾನ ಗೊತ್ತೇ ಇಲ್ಲ. ತುಂಬ ಸುಂದರವಾಗಿರೋ ದೇವಸ್ಥಾನ. ಮರೀದೆ ಈ ಕಡೆಗೆ ಬಂದಾಗ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹೀಗೆ ನೋಡ್ತಾ ಇರಿ Just Kannadiga YouTube channel.